ಶ್ರೀರಾಮ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಉದ್ಯೋಗ ಮೇಳ ಮತ್ತು ವೃತ್ತಿ ಮಾರ್ಗದರ್ಶನ ಕಾರ್ಯಕ್ರಮ ಯಶಸ್ವಿ. ಜೋಯಿಡಾ ತಾಲೂಕಿನ ದಿನಾಂಕ 19 ಫೆಬ್ರವರಿ 2026ರಂದು ಸರ್ಕಾರಿ ಶ್ರೀರಾಮ ಪ್ರೌಢಶಾಲೆ ಜೋಯಿಡಾದ ವಿದ್ಯಾರ್ಥಿಗಳಿಗೆ ಉದ್ಯೋಗ ಮೇಳ ಮತ್ತು ವೃತ್ತಿ ಮಾರ್ಗದರ್ಶನ ಕಾರ್ಯಕ್ರಮ ನಡೆಸಲಾಯಿತು. ವಿವಿಧ ವೃತ್ತಿಗಳ ಪ್ರಾತ್ಯಕ್ಷಿಕೆ, ವಿವಿಧ ಕೋರ್ಸ್ಗಳ ಕುರಿತು ಮಾಹಿತಿ ಪ್ರದರ್ಶಿಸಲಾಯಿತು. ದಿನೇಶ್ ಕುಮಾರ್ ಬೆಳ್ಳಣ್ಣನವರ್ ಅರಣ್ಯ ಅಧಿಕಾರಿಗಳು, ಪ್ರಕಾಶ್ ತಗಡಿನಮನಿ ಉಪನ್ಯಾಸಕರು, ಬಿಜಿವಿಎಸ್ ಕಾಲೇಜ್ ಜೋಯಿಡಾ, ಶಶಿಕಾಂತ್ ಹೂಲಿ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳು, ಜ್ಯೋತಿ ಗುಡೆ ಸಿಆರ್ಪಿಗಳು, ಪಾಂಡುರಂಗ ಪಟಗಾರ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಜೋಯಿಡಾ, ಕಿರಣಕುಮಾರ ವೃತ್ತಿ ಮಾರ್ಗದರ್ಶಕರು, ಬಿಆರ್ಸಿ ಜೋಯಿಡಾರವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವಿದ್ಯಾರ್ಥಿಗಳಿಗೆ ಎಸ್ಎಸ್ಎಲ್ಸಿ ನಂತರ ಮುಂದೆ ಯಾವ ರೀತಿಯ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು ಎಂಬುದರ ಕುರಿತು ಮಾಹಿತಿ ನೀಡಿದರು. ವಿದ್ಯಾರ್ಥಿಗಳು ಸೂಕ್ತವಾದ ಗುರಿಯನ್ನು ಆಯ್ಕೆ ಮಾಡಿಕೊಂಡು ಅದರಂತೆ ಅಧ್ಯಯನ ಮಾಡಬೇಕೆಂದು ಪ್ರೇರಣಾದಾಯಕವಾಗಿ ಮಾರ್ಗದರ್ಶನ ಮಾಡಿದರು. ವಿವಿಧ ವೃತ್ತಿಗಳಿಗೆ ಸಂಬಂಧಿಸಿದ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸಿ ವಿಜೇತರಿಗೆ ಬಹುಮಾನವನ್ನು ನೀಡಲಾಯಿತು. ಮುಖ್ಯ ಶಿಕ್ಷಕರಾದ ಆರ್.ಆರ್. ನಾಯ್ಕ್ ಅವರ ಮಾರ್ಗದರ್ಶನದಲ್ಲಿ ಪ್ರೌಢಶಾಲೆಯ ಸಹ ಶಿಕ್ಷಕರಾದ ಶ್ರೀ ಗಿರೀಶ್ ಕೋಟೆಮನೆ, ಶ್ರೀಮತಿ ದೀಪಾ ಕೊಟಾರ್ಕರ, ಶ್ರೀಮತಿ ನಾಗವೇಣಿ ಭಟ್, ಶ್ರೀ ಎಂಎಂ ಮುಲ್ಲಾ, ಶ್ರೀ ಎಸ್ಎಸ್ ಕುರಬೆಟ್ಟ, ಶ್ರೀಮತಿ ಪ್ರಿಯಾಂಕ ಶೇಟ್, ಶ್ರೀಮತಿ ಸರಿತಾ ನಾಯಕ, ಗುಲಾಬಿ ನಾಯಕ, ಶ್ರೀ ಸಂಜೀವ್ ಗೌಡ ಪಾಟೀಲ್ ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರ ನೀಡಿದರು.